Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಮಳೆ ಬರ್ತಾ ಇದೆ, ನಿನ್ನೆಯಿಂದ ಮಳೆ ಬರ್ತಾ ಇದೆ. ನಿನ್ನೆನೂ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ನೋಡಿ, ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ಈ ಥರ ಮಳೆ ಬಂದೇ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು. ಈ ಮನೆಗೆ ನಾವು ಬಂದಾಗಿಂದ ಇದೇ ಫಸ್ಟ್ ಟೈಮು. ನಿನ್ನೆ ಮತ್ತು ಇವತ್ತು ಎರಡು ದಿನವೂ ಮಳೆ ಜೋರಾಗಿ ಬರ್ತಾ ಇದೆ. ನಾನು ಏನು ಮಾಡಿದ್ದೆ ಅಂದರೆ, ನಿನ್ನೆ ಅದು ವಿಡಿಯೋ ಮಾಡ್ಕೊಂಡಿದ್ದೆ ಅನಿಸುತ್ತೆ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಒಂದು ನಿಮಿಷ. ಇಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಇಂಟರ್ಲೈಟ್ ಏನೋ ಅಂತಾರಲ್ಲ, ಅದನ್ನು ಬಿಟ್ಟಿದ್ದಾರಲ್ಲ, ಇಲ್ಲಿ ನೋಡಿ, ಅಲ್ಲಿಂದ ನೀರು ಹಿಂಗೆ ಬಂದು ಈ ಥರ ಆಗ್ತಾ ಇದೆ. ಒಳಗಡೆನೆ ಮಳೆ ಬಂತೇನೋ ಅನ್ನೋ ಥರ ಆಗ್ತಾಯಿದೆ ನನಗೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ನೋಡಿ, ಒಂದು ನಿಮಿಷ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ನೋಡಿ, ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಇಲ್ಲಿ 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 ಇಲ್ಲಿ. ಇವಾಗ ತಾನೇ ಲೈವ್ ಮಾಡ್ತಾಯಿದ್ದೆ. ನೋಡ್ತಾ ಇದ್ದರೆ, ನೀವು ವಿಡಿಯೋಸ್ ನೋಡ್ತಾಯಿದ್ರೆ ಗೊತ್ತಿರುತ್ತೆ, ಮತ್ತು ನನ್ನ ಲೈವ್ ಇವಾಗ ನೋಡ್ತಿದ್ರೆ ಗೊತ್ತಿರುತ್ತೆ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ನನಗೆ ಅಳು ಬಂದುಬಿಡ್ತು. ಹಾಗೆ ಏನು ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಲೈವು ಯಾಕೆ ಎಂಡಾಯಿತು ಅಂದರೆ ಸ್ವಲ್ಪ ನೆಟ್ ಖಾಲಿಯಾಗಿತ್ತು, ಹಾಗಾಗಿ ಅದು ನೀವು ಮಾಡ್ತಿರೋ ಕಮೆಂಟ್ಸು ತೋರಿಸ್ತಿರ್ಲಿಲ್ಲ, ಹಾಗಾಗಿ ಕ್ಲೋಸ್ ಆಯಿತು ಅಷ್ಟೇ.
ನೋಡ್ತೀನಿ, ರಾತ್ರಿ ಆದರೆ ಲೈವ್ ಮಾಡ್ತೀನಂತೆ, ಇಲ್ಲ ಅಂತಂದರೆ ಮತ್ತೆ ನಾಳೆ ಬೆಳಗ್ಗೆನೇ ಮಾಡೋಕ್ಕಾಗೋದು. ಅದೇ ಹೇಳ್ತಾ ಇದ್ನಲ್ವ, ಲೈವಲ್ಲಿ ತುಂಬ ಜನ ಇರಲಿಲ್ಲ, ಒಂದು 40 ಜನ ಇದ್ರಿ ಅಂತ ಅನಿಸುತ್ತೆ, ನೋಡ್ತಾಯಿದ್ರಿ ಲೈವ್ನ. ಯಾಕೆ ಅಂಥೇಳಿ ಎಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ, ಯಾಕೆ ಯಾವಾಗಲೂ ಬೇಜಾರು ಬೇಜಾರು ಅಂತಿರ್ತೀರಾ ಈ ಮನೆಗೆ ಬಂದಾಗಿಂದ ಹಾಗೆ ಹೀಗೆ ಅಂತ. ಆಮೇಲೆ ವಿಡಿಯೋಸು ಜಾಸ್ತಿ ಹಾಕೋಕ್ಕಾಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ ನನಗೂ ಅಷ್ಟೇ. ಏನೋ ಒಂಥರ ಬೇಜಾರಲ್ಲಿರ್ತೀನಿ ಯಾವಾಗಲೂ, ಏನೋ ಒಂದು ಮೈಂಡಲ್ಲಿ ಇಟ್ಕೊಂಡಿರ್ತೀನಿ, ಅದು ಏನು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ, ಅದೇನು ಯೋಚನೆ ಮಾಡ್ತೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಹಂಗೆ ಎಲ್ಲೋ ಏನೋ ಯೋಚನೆ ಮಾಡ್ತಿರ್ತೀನಿ, ಏನೋ ಮಾಡ್ತಿರ್ತೀನಿ, ಅಲ್ಲೇನೋ ಕೆಲಸ ಮಾಡ್ತಾಯಿರ್ತೀನಿ, ಮತ್ತು ಅದನ್ನು ಬಿಟ್ಟಿರ್ತೀನಿ, ಮತ್ತು ಬೇರೆ ಏನೋ ಮಾಡೋಕೆ ಹೋಗಿರ್ತೀನಿ. ಒಂಥರ ಬೇಜಾರು ಈ ಮನೆ ನನಗೆ. ನಿಜ ಹೇಳ್ತೀನಿ, ಈ ಮನೆ ಅಷ್ಟು ನನಗಿಷ್ಟ ಆಗ್ತಾಯಿಲ್ಲ. ನನಗೆ ಯಾವಾಗಲೂ ಒಂದು ಏನಂದರೆ ನನ್ನ ಮೈಂಡೊಳಗೆ ಯಾವಾಗೂ ಇತ್ತು, ನಂಗೆ ಬೇಡ ಆಡಂಬರವಾಗಿ ಏನೂ ಬೇಡ, ಏನೂ ಬೇಡ, ಏನೂ ಬೇಡ, ಏನೂ ಬೇಡ ಅನ್ನೋದು ಮೈಂಡೊಳಗೆ ತುಂಬ ಇತ್ತು. ಆದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಆಸೆ ಜಾಸ್ತಿ ಇತ್ತು, ಮಾಡಬೇಕು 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 ಅಂಥೇಳಿ ಅವರು ಆಸೆ ಮಾಡಿದರು. ಇದೆ ದೊಡ್ಡ ಮನೆ, ಏನು ಮನೇಲೇನೂ ತೊಂದರೆ ಇಲ್ಲ, ಆರಾಮು. ಆದರೆ ನನ್ಗೆ ಆರಾಮಾಗಿರೋಕೆ ಆಗ್ತಾಯಿಲ್ಲ, ಇಷ್ಟ ಆಗ್ತಾಯಿಲ್ಲ. ಇಲ್ಲಿ ವಾತಾವರಣ ಆಗಿರ್ಬೋದು, ಈ ಮನೆ ಆಗಿರ್ಬೋದು, ಇಲ್ಲಿರೋರಾಗಿರ್ಬೋದು, ಯಾವುದು ನಂಗೆ ಸೆಟ್ ಆಗ್ತಾಯಿಲ್ಲ, ಯಾವುದೂ ಇಷ್ಟ ಆಗ್ತಾಯಿಲ್ಲ. ಏನೋ ಒಂಥರ ಬೇಜಾರು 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 ಅಷ್ಟೇ, ಏನಂತ ನನಗೂ ಅರ್ಥ ಆಗ್ತಾಯಿಲ್ಲ. ಅದನ್ನೇ ಮಾತಾಡ್ತಾ ಇದ್ದೆ. ಲೈವಲ್ಲಿ ತುಂಬ ಜನ ನೋಡ್ತಾ ಇದ್ರಿ, ಪಾಪ ಬೇಜಾರಾಯಿತು ಅಂತ ಅನಿಸತ್ತೆ, ನೋಡ್ತಾ ಇದ್ರಿ ಎಲ್ಲರೂ. ನಾನು ಸ್ವಲ್ಪ ನೆಟ್ ಖಾಲಿ ಆಗಿಬಿಡ್ತದು, ಕಟ್ ಕಟ್ ಆಗ್ತಾಯಿತ್ತು, ಹಾಗಾಗಿ ಅದನ್ನು ಲೈವ್ನ ಎಂಡ್ ಮಾಡಿದೆ. ಅದನ್ನು ನಾಳೆ ಸಾಧ್ಯ ಆದರೆ ನಾಳೆ ನಾನು ಮಾಡ್ತೀನಿ, ಇಲ್ಲ ಅಂತಂದರೆ ಇನ್ನೂ ಒಂದು ಅರ್ಧ ಗಂಟೆ ಬಿಟ್ಟರೆ ಇದರಲ್ಲಿ ರಿಕವರ್ ಆಗುತ್ತೆ ಮತ್ತೆ ನೆಟ್ಟು, ಮತ್ತು ನಾವು ರೀಯೂಸ್ ಮಾಡ್ಕೋಬೋದು. ಆವಾಗ ಬೇಕಾದರೆ ನೋಡ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದಿರ್ತಾರೆ ಕೆಲಸದಿಂದ, ಬಂದಿದ್ದರೆ ಅಕಸ್ಮಾತ್ ಲೈವ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಿಂದೆ ಯಾವ ಥರ ಸಪೋರ್ಟ್ ಮಾಡಿ ನನ್ನ ವಿಡಿಯೋಸ್ನ ನೋಡ್ತಾಯಿದ್ರಿ, ಇನ್ನು ಮುಂದೆನೂ ಅದೇ ಥರನೇ ಸಪೋರ್ಟ್ ಮಾಡಿ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ತಪ್ಪು ನನ್ನದೇ ಇದೆ, ನೀವೆಲ್ಲ ಚೆನ್ನಾಗೇ ನನ್ನ ವಿಡಿಯೋಸ್ನ ನೋಡ್ತಾಯಿದ್ರಿ, ಸಪೋರ್ಟ್ ಮಾಡ್ತಾಯಿದ್ರಿ ಎಲ್ಲದಕ್ಕೂ. ಬಟ್ ನಾನೇ ಇತ್ತೀಚೆಗೆ ಒಂದು ಸ್ವಲ್ಪ ವಿಡಿಯೋಸ್ ಹಾಕೋದು ಕಮ್ಮಿ ಮಾಡಿದ್ರಿಂದ ನನ್ನ ವ್ಯೂವರ್ಸ್ ಕೂಡ ಕಮ್ಮಿ ಆಗಿದ್ದಾರೆ ಅಂತ ಅಂದ್ಕೊಳ್ತೀನಿ. ಅದು ಯೂಟ್ಯೂಬಲ್ಲಿ ಹಾಗೇ ಒಂದು ಸ್ವಲ್ಪ ನಾವೇನಾದರೂ ಜಾಸ್ತಿ ಯೂಸ್ ಮಾಡಿಲ್ಲ ಅಂತಂದರೆ ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ. ಸ್ವಲ್ಪ ಜಾಸ್ತಿ ನಮ್ಮ ವೀಡಿಯೋಸ್ನ ಜನಗಳಿಗೆ ಶೇರ್ ಆಗೋ ಥರ ಮಾಡಲ್ಲ. ನಾವು ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿಲ್ಲ ಅಂತಂದರೆ ಅದೇ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ಆ ಥರ ಆಗಲ್ಲ. ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಏನಾದರೂ ಒಂದು ಸಮಸ್ಯೆ, ಏನಾದರೂ ಒಂದು ಇದು, ಏನಾದರೂ ಯೋಚನೆ ಇರುತ್ತೆ. ನೋಡೋಕ್ಕೆ ಏನೋ ಆರಾಮಾಗಿದ್ದಾರೆ ಅನ್ನೋ ಥರ ಫೀಲು. ಬಟ್ ಆರಾಮ್ ಏನು ಆರಾಮ್ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅದು ಏನು ಮಾತಾಡ್ಬೇಕಂತನೂ ಗೊತ್ತಾಗ್ತಿಲ್ಲ. ಅಂದರೆ ಅವಾಗಾದರೆ ಏನಾದರೂ ಒಂದು ವಿಡಿಯೋ ಮಾಡ್ತಿದ್ದೆ, ಹಾಕಬೇಕು, ನಾಳೆ ಹಾಕಬೇಕು, ವಿಡಿಯೋ ಹಾಕಬೇಕು ಹಾಕಬೇಕು ಅಂತೇಳಿ ಏನಾದರೂ ಒಂದು ವಿಡಿಯೋ ಮಾಡ್ತಿದ್ದೆ. ಇವಾಗ ಕಂಟೆಂಟ್ ಎಲ್ಲ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಮಾಡ್ಬೋದು ಅನ್ನೋ ಥರನೂ ಇರುತ್ತೆ. ಕ್ಯಾಮ್ರಾ ಓಪನ್ ಮಾಡಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾನೇ ನನ್ನ ಮನಸ್ಸನ್ನು ನಾನೇ ಗಟ್ಟಿ ಮಾಡಿಕೊಂಡು ನಾನೇ ಇನ್ಮೇಲೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ಮೇಲೆ ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಇವತ್ತು ಹೇಳಿರ್ತೀನಿ ನಾನು ನಿಮ್ಮ ಜೊತೆ, ಇನ್ಮೇಲೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇನ್ಮೇಲೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡಿ. ಅದನ್ನು ತುಂಬ ಜನ ಕಮೆಂಟ್ ಹಾಕಿದರು, ಏನು ನೀವು ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತೀರಾ ಮತ್ತು ನೆಕ್ಸ್ಟ್ ಡೇ ವಿಡಿಯೋ ಹಾಕಿರಲ್ಲ. ಅದೇ ನನಗೆ ಅದು ಏನಂತ ಗೊತ್ತಾಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಇವತ್ತು ಹೇಳ್ತಾ ಇದ್ದೀನಿ, ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ತುಂಬ ಜನ ಹೋಮ್ ಟೂರ್ ಕೇಳ್ತಾ ಇದ್ದೀರಾ, ಎಷ್ಟು ದಿನದಿಂದ ಹೋಮ್ ಟೂರ್ ಕೇಳ್ತಾ ಇದ್ದೀರಾ ಅಂತಂದರೆ, ನನ್ನ ಮನಸ್ಸು ಮಾಡಿದರೆ ಇಷ್ಟೊತ್ತಿಗೆ 3-4 ಸಲ ಹೋಮ್ ಟೂರ್ ಮಾಡಿಬಿಟ್ಟು ನಿಮಗೆಲ್ಲ ತೋರಿಸ್ಬೋದಿತ್ತು. ಅಷ್ಟು ಸಲ ನೀವು ಹೋಮ್ ಟೂರ್ನ ಮಾಡಿ ಅಂತ ಕೇಳಿದ್ದೀರಾ, ಅಷ್ಟು ಟೈಮ್ ಕೂಡ ನನಗಿತ್ತು, ಮಾಡ್ಬೋದಿತ್ತು. ಹೋಮ್ ಟೂರ್ನ ಮಾಡಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಬೋದಿತ್ತು, ಅಷ್ಟೆಲ್ಲ ಟೈಮ್ ಇತ್ತು. ಆದರೂ ನಾನು ಮಾಡಿಲ್ಲ, ಮಾಡೋಕ್ಕಾಗಿಲ್ಲ, ಮನಸ್ಸು ಸರಿ ಇಲ್ಲ, ಯೋಚನೆಗಳು ಬೇರೆ, ಹಾಗಾಗಿ ಮಾಡಿರಲಿಲ್ಲ ಅಷ್ಟೇ. ಇನ್ನು ಮುಂದೆ ನನ್ನನ್ನು ನಾನೇ ಚೇಂಜ್ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ನನ್ಗೆ ಹಾಗೇನೆ ಒಂದಿಷ್ಟು ದಿನ ನಾನು ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿರ್ತೀನಿ ಒಂದು ಸ್ವಲ್ಪ ಜಾಸ್ತಿ. ಏನಾದರೂ ನಾನು ಒಂದು ವಿಷಯನ ಮೈಂಡಿಗೆ ಹಾಕ್ಕೊಂಬಿಟ್ಟೆ, ಇದು ಈ ಥರ, ಇದು ಈ ಥರ ಅಂತಿತ್ತು ಅಂತಂದರೆ ಸ್ವಲ್ಪ ದಿನ ನನಗೆ ಮರೆಯೋಕ್ಕಾಗಲ್ಲ, ಒಂದು ಸ್ವಲ್ಪ ದಿನ ಮರೆಯೋಕ್ಕೆ ಆಗಲ್ಲ ಅದನ್ನು. ಆವಾಗ ವಿಡಿಯೋ ಮಾಡಬೇಕು ಅಂತಲೂ ಅನಿಸಲ್ಲ, ಕೆಲಸ ಮಾಡಬೇಕು ಅಂತಲೂ ಅನಿಸಲ್ಲ, ಊಟ ಮಾಡಬೇಕಂತನೂ ಅನಿಸಲ್ಲ, ನಿದ್ದೆ ಮಾಡಬೇಕಂತನೂ ಅನಿಸಲ್ಲ. ಒಂದಿಷ್ಟು ದಿನ ನನ್ನನ್ನು ನಾನೇ ಚೇಂಜ್ ಮಾಡ್ಕೋಬೇಕು, ಮಾಡ್ಕೊತೀನಿ, ಟೈಮ್ ಬರುತ್ತೆ.
ನನಗಾಗದೇ ಇರೋರು ನನ್ನ ವೀಡಿಯೋಸ್ನ ನೋಡೋರು ತುಂಬ ಜನ ಇದ್ದಾರೆ ಯೂಟ್ಯೂಬಲ್ಲಿ. ಮೋಸ್ಟ್ಲಿ ಈ ವಿಡಿಯೋ ನೋಡಿದ್ರೆ ಫುಲ್ಲು ಖುಷಿಯಾಗಿ ಕುಣಿದಾಡ್ಬಿಡ್ತಾರೆ ಅಂತ ಅನಿಸುತ್ತೆ, ಯಾಕಂದರೆ ಅಳ್ತಾ ಇದ್ದೀನಲ್ಲ ಅದಕ್ಕೆ. ಇರಲಿ, ನಮ್ಮವರೇ ತಾನೇ, ಖುಷಿ ಪಟ್ಟರು ಅವ್ರು ನಮ್ಮವರೇ, ದುಃಖ ಪಟ್ರು ದುಃಖ ಪಡೋರು ಕಮ್ಮಿ ಅಂತ ಅಂದ್ಕೊಳ್ತೀನಿ. ನಮ್ಮವರು ವಿಡಿಯೋ ನೋಡಿ ನಮ್ಮ ಗೊತ್ತಿರೋರು, ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಅವ್ರಿಗೆ ಹೇಳ್ತಾ ಇರೋದು. ಅಂದರೆ ಫ್ರೆಂಡ್ ಅಂದರೆ ಇದರಲ್ಲೂ ಫ್ರೆಂಡ್ ಆಗಿದ್ದಾರೆ ತುಂಬ ಜನ, ಅವರಿಗಲ್ಲ, ನನ್ಗೆ ಗೊತ್ತಿರೋರ ಬಗ್ಗೆ ಹೇಳ್ತಾ ಇದ್ದೀನಿ. ಅವರು ಒಂದು ಸ್ವಲ್ಪ ನೋಡಿದ್ರೆ ಒಂದಿಷ್ಟು ಜನಕ್ಕೆ ಖುಷಿ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಹಾಗಂತ ನಾನು ಈ ಮನೇಲಿ ಸುಖವಾಗೇ ಇಲ್ಲ, ಅಯ್ಯೋ ಹಿಂಗಾಗ್ಬಿಟ್ಟಿದೆ ಹಂಗಾಗ್ಬಿಟ್ಟಿದೆ ಅಂತ ನೀವು ಮಾತಾಡೋಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನೂ ಆಗಿಲ್ಲ, ನನ್ನ ಪರ್ಸ್ನಲ್ ಪ್ರಾಬ್ಲಮ್ಮು ಅಷ್ಟೇ. ನನಗೇನೋ ಒಂದು ಯೋಚನೆ, ಅದು ಒಂದು ಸ್ವಲ್ಪ ದಿನ ಅಷ್ಟೆ. ಯಾರ್ದಾದ್ರೂ ಏನಾದರೂ ನೋಡಿದಾಗ ಮಾಡಿದಾಗ ಒಂದಿಷ್ಟು ನೆನಪಾಗಿರುತ್ತೆ, ಏನೋ ಒಂದು ಆಗಿರುತ್ತೆ, ಆ ಟೈಮಲ್ಲಿ ಹಿಂಗೆ ಅನಿಸಿರುತ್ತೆ ಅಷ್ಟೇ. ಬಿಟ್ಟರೆ ನಾರ್ಮಲ್ ಮೂಡಾಗಿರ್ತೀನಿ. ಒಂದು ಸ್ವಲ್ಪ ದಿನ ಆಯಿತು ಅಂತಂದರೆ ನಾರ್ಮಲಾಗಿ ನನ್ನ ಇದಕ್ಕೆ ನಾನು ಬಂದುಬಿಡ್ತೀನಿ. ಆದಷ್ಟು ನನ್ನ ಹಿತಶತ್ರುಗಳಿದ್ದೀರಲ್ವ, ನನ್ನ ಹಿತ ಬಯಸುವಂಥ ಶತ್ರುಗಳು, ಅವರೆಲ್ಲ ಈ ವಿಡಿಯೋ ನೋಡಿ ಸ್ವಲ್ಪ ಮಟ್ಟಿಗೆ ನೀವು ಖುಷಿ ಪಟ್ಕೋಬೋದು ಅಷ್ಟೇ. ಏನು ಅಂತ ಇದೇನು ಆಗಿಲ್ಲ. ಏನೋ ನನ್ನ ಒಂದು ವಿವರ್ಸ್ ಕೇಳ್ತಾಯಿದ್ರು, ಯಾಕೆ ಬೇಜಾರು ಬೇಜಾರು ಅಂತ ಹೇಳ್ತಿರ್ತೀರಿ ಯಾವಾಗಲೂ ಅಂಥೇಳಿ. ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದು ಅಷ್ಟೇ, ಬಿಟ್ಟರೆ ಇನ್ನೇನೂ ಅಲ್ಲ. ಲೈವ್ ಬಂದಿದ್ದೆ, ಲೈವಲ್ಲೇ ಮಾತಾಡೋಣ ಅಂತ, ಬಟ್ ಲೈವ್ ಮಾಡೋಕ್ಕೆ ನೆಟ್ ಸ್ವಲ್ಪ ಸ್ಲೋ ಆಯಿತು. ಹಾಗಾಗಿ ಅದನ್ನು ಕಟ್ ಮಾಡಿ ವಿಡಿಯೋ ಮಾಡಿ ಹಾಕ್ಬಿಡೋಣ, ಎಲ್ಲರೂ ನೋಡ್ತಾರೆ ಅಂತ ವಿಡಿಯೋ ಮಾಡಿದ್ದು ಅಷ್ಟೇ. ಹೊರಗಡೆ ಮಳೆ ತುಂಬ ಬರ್ತಾಯಿದೆ, ಅಡುಗೆ ಇನ್ನೂ ಮಾಡಿಲ್ಲ, ಅಡುಗೆ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡ್ತೀನಿ, ಆಮೇಲೆ ನಮ್ಮ ಮನೆಯವ್ರು ಬಂದರೆ ಅವ್ರನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೇ ಬಿ ಇವಾಗೆ ಬರಲ್ಲ ಅನಿಸುತ್ತೆ, ಈಗ 7 ಗಂಟೆ, ಹೊರಗಡೆ ತುಂಬ ಮಳೆ ಬರ್ತಾ ಇರೋದ್ರಿಂದ ಇವಾಗೆ ಬರಲ್ಲ ಅಂತ ಅನಿಸುತ್ತೆ, ಸ್ವಲ್ಪ ಲೇಟಾಗಿ ಬರ್ತಾರೆ ಅಂತ ಅನಿಸುತ್ತೆ. ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್.
ನನ್ನ ಮನಸ್ಸಲ್ಲಿರೋದನ್ನ ಹೇಳ್ಕೋಬೇಕು ಅಂತ ಹೇಳ್ಕೊಂಡಿದ್ದು ಅಷ್ಟೇ, ಮತ್ತು ಇನ್ನೇನು ಪ್ರಾಬ್ಲಮ್ ಅಂತ ಏನೂ ಇಲ್ಲ. ಇವಾಗ ನನ್ನ ಹಸ್ಬೆಂಡ್ ಬಂದರು, ಅಷ್ಟರೊಳಗೆ ನಾನು ಅಡುಗೆ ಎಲ್ಲ ಮಾಡಿದ್ದೆ. ಬಂದು ಮಾವಿನ ಹಣ್ಣಿತ್ತು, ಅದನ್ನು ತಗೊಂಡು ತಿನ್ನೋಣ ಅಂಥೇಳಿ ಸುಲಿತಾ ಇದ್ದಾರೆ. ಊಟದ ಜೊತೆ ತಿಂತಾರೆ ಯಾವಾಗಲೂ, ಅವ್ರಿಗೆ ಇಷ್ಟ. ಹಾಗಾಗಿ ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ಮೇಲೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ.